Hi guys, welcome back to my channel. So ಇದು ಸಂಡೇ ವ್ಲಾಗ್ ಮಾಡ್ತಾ ಇರೋದು. ಬೆಳಗ್ಗೆನೇ ಹಾಲು ಕಾಯಿಸ್ತಾ ಇದ್ದೀವಿ. ಇವತ್ತು ಬೆಂಗ್ಳೂರಿಗೆ ಹೋಗಬೇಕು. ಸೊ ಅಕ್ಕನೂ ಕೂಡ ಬಂದಿದ್ರಲ್ಲ, ನಾವು 3 ವೀಕ್ಸಿಂದನೇ ಹೋಗಿದ್ದು ಬ್ಯಾಂಗ್ಳೂರಿಗೆ. ಬಟ್ ಮತ್ತೆ ಅಕ್ಕ ಬಂದಿದ್ರಲ್ಲ, ಸೊ ಅವರು ನೋಡಿರಲಿಲ್ಲ ಅಂದ್ಬಿಟ್ಟು ಮತ್ತೆ ಅವ್ರ ಜೊತೆ ಹೋದಂಗಿರುತ್ತೆ, ಟೈಮ್ ಸ್ಪೆಂಡ್ ಮಾಡ್ದಂಗಿರುತ್ತೆ ಅಂತ. ಇನ್ನು ಅಕ್ಕನ ಮಗ ಮೋಕ್ಷಿತ್ ಅಂತ ಹೆಸರು, ಅವನು ಮತ್ತು ಪ್ರಕುಲ್ ಒಂದೇ ಏಜೆ. ಬಟ್ ಪ್ರಕುಲ್ ಬಂದು ಜಾನ್ವರಿ ಸೇಮ್ ಇಯರು, ಬಟ್ ಇವನು ಮೋಕ್ಷಿತ್ ಬಂದು December. First year month last month ಅಷ್ಟೇ ಡಿಫ್ರೆನ್ಸ್. ಸೊ ಫ್ರೆಂಡ್ಸ್, ಬ್ಯಾಂಗ್ಳೂರ್ಗೆ ಹೊರಟಿದ್ದೀವಿ. ನೆನ್ನೆ ಹೋಗಲಿಲ್ಲ ನಾವು, ಇಲ್ಲಿಗೆ ಬಂದ್ವಿ ಡೈರೆಕ್ಟು. ನಿನ್ನೆ ಹೆಂಗಿತ್ತು ಪ್ರಕುಲ್ ಎಕ್ಸ್ಪೀರಿಯನ್ಸ್ ಹೇಳ್ಬಾ ಬಸ್ಸಲ್ಲಿ? ಎಷ್ಟು ವೀಕೆಂಡ್ ಗೊತ್ತಾ, ಜನ ಹೋಗೋರು ಬೆಂಗಳೂರಿಂದ ಇರ್ತಾರಲ್ವಾ.
ಚಪಾತಿ ಆಗ್ಬಿಟ್ಟಿದೆ ಒಳಗಡೆ.
ಚಪಾತಿ ಫುಲ್ಲು ಸೀಟ್ ಇರಲಿಲ್ಲ. ಇವನು ಗೇರ್ ಬಾಕ್ಸ್ ಮೇಲೆ ಕೂತ್ಕೊಂಡು ಬಂದಿದ್ದು, ನಾನೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು. ಬಾಬು ಪಾಯ್ನಾ ಒದ್ದು ಬೈಟಿಗೆ ಬೋ, ಬೈಟಿ ಬೈ ಆಟ್ಲಾಡು. ಸೊ ನಾನು ಸ್ವಲ್ಪ ಹೊತ್ತು ನಿಂತ್ಕೊಂಡು ಆ ಗೇರ್ ಬಾಕ್ಸ್ ಮೇಲೆ ಒಂದು ಕಬ್ಬಣದ ಇರುತ್ತಲ್ಲ, ಅದ್ರ ಮೇಲೆ ಕೂತ್ಕೊಂಡು ಬಂದಿದ್ದೆ. 7:30 ಆಗೋಯ್ತು. ಅವನು ಹೋಗ್ಬೇಕಾ ಬೇಡವಾ ಹೋಗ್ಬೇಕಾ ಬೇಡವಾ ಅಂತ ಕೆಳಗಡೆನೇ ಹೋಗ್ತಿದ್ದಾನೆ, ಫ್ಲೈಓವರ್ ಮೇಲೆ ಹೋಗ್ತಾ ಇಲ್ಲ. ಅದು ಸಿಗಲೇ ಇಲ್ಲ. 1.5 ಅವರ್ ವೆಯ್ಟ್ ಮಾಡಿದ್ದೀವಿ ಬಸ್ಸಿಗೆ ಗೊರಗುಂಟೆಪಾಳ್ಯದಲ್ಲಿ. ಬಂತು ಬಂತು ಬಂತು. ಅದು ನೋಡಿ ಕಡೂರು ಬಸ್ ಹತ್ತಿದ್ದು ನಾವು, ತುಮಕೂರಿಗೂ ಇರಲಿಲ್ಲ. ಲಾಂಗ್ ಡಿಸ್ಟೆನ್ಸ್ ವೆಹಿಕಲ್ ಬಸ್ ಹತ್ತಿದ್ದಕ್ಕೆ ಅದು ಸೀಟ್ ಇಲ್ದಲೇ ನಿಂತ್ಕೊಂಡು ಬರೋ ಥರ ಆಯಿತು. ಈಗ ಮತ್ತೆ ಅಕ್ಕ ಬಂದಿದ್ದಾರಲ್ವ, ಎಲ್ಲರೂ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಅಕ್ಕ ನೋಡೇ ಇಲ್ಲ, ತಂಗಿ ಮನೆ ನೋಡಿಲ್ಲ, ಮತ್ತು ತಂಗಿಯವ್ರನ್ನ ಮೀಟ್ ಮಾಡಿಲ್ಲ ಅಲ್ಲ. ಸೊ ಇಲ್ಲಿಗೂ ಬಂದಿಲ್ಲ ಅವಳು, ಊರಿಗೂ ಬಂದಿಲ್ಲ. ಹಂಗಾಗಿ ಹೋಗ್ತಾ ಇದ್ದೀವಿ, ರೆಡಿ ಆಗ್ತಾಯಿದ್ದೀವಿ. ಸೊ ಇದು ಫ್ರಾಕ್ ನೋಡಿದ್ದೀರಾ, ಇದನ್ನು ಹಾಕ್ಕೊಂಡಿದ್ದೀನಿ. ಅವರಿಬ್ಬರು ನೋಡಿ ಏನು ಮಾಡ್ತಿದ್ದಾರೆ. ಸೊ ನಾನು ಕ್ಯಾಮ್ರಾ ನೆನ್ನೆನೇ ಕೊಟ್ಬಿಟ್ಟು ಬಂದೆ. ಸೊ ಟೈಮ್ ಬೇಕು ಕೊಡೋಕ್ಕೆ. ನೋಡೋಣ ಏನು ಹೇಳ್ತಾರೆ, ಎಷ್ಟಾಗುತ್ತೆ ಅಂತ ನೋಡಿಬಿಟ್ಟು ಪ್ರೊಸೀಡ್ ಮಾಡಿಸ್ತೀನಿ, ಇಲ್ಲ ಅಂದರೆ ಇಲ್ಲ. ನಮ್ಮ ಅಕ್ಕ ಇಲ್ಲಿ ಪೂಜೆ ಮಾಡ್ತಿದ್ದಾರೆ.
ನಿನ್ನ ಅವತಾರ ಹುಚ್ಚು ನಾನು.
ಇಲ್ಲಿ ಇವ್ರು ನೋಡಿ ಇಬ್ಬರು. ಅವನು ಫೋನು ಪೊಲೀಸವ್ರಿಗೆ ಹೇಳ, ಫೋನ್ ನೋಡಿದ್ರೆ ಹೇಳ್ತೀನಿರು, ತೋರಿಸ್ತೀನಿ ಫೋನ್ ನೋಡ್ತಾರೆ ಅಂತ. ಇವಳು ಅವನು ತಗೊಂಡಿದ್ದಾನಂತೆ, ಇವಳು ತಗೊಂಡಿರೋದು ಅಲ್ವಾ? ಹೇಳ್ತೀನಿ ಇಬ್ರಿಗೂ ಪೊಲೀಸ್ಗೆ ಹೇಳ್ತೀನಿ. ಇವನು ಕ್ರಿಕೆಟ್.
వస్తాడు చెప్దాం. బాగుందిరా. ಇನ್ನು ಅಲ್ಲೇ ಕ್ಯಾಸನದಲ್ಲಿ ಇಡ್ಲಿ, ತಟ್ಟೆ ಇಡ್ಲಿ ಫೇಮಸ್ಸು. ಅಕ್ಕ ತಿನ್ನಬೇಕು ಅಂತ ಅಂದರು. ನಾವು ಯಾವಾಗಲೂ ತಿಂತಾನೆ ಇರ್ತೀವಿ, ಹಂಗಾಗಿ ಅಕ್ಕ ತಿನ್ನಬೇಕು ಅಂದ್ಲು, ಹಾಗೆ ನಾವು ತಿನ್ಕೊಂಡು ಹೊರಟ್ವಿ. ಲೇಟಾಗೇ ಹೊರಟಿತ್ತು ಆ್ಯಕ್ಚುಲಿ. ನಾವು ರೀಚ್ ಆಗೋಷ್ಟೊತ್ತಿಗೆ 11 ಗಂಟೆನೇ ಆಗೋಯ್ತು. 10 ಗಂಟೆಗೆ ನಾವು ಹೋಟೆಲಲ್ಲಿಗೆ ಹೋಗಿದ್ದು, 9:30ಗೆ ಮನೆ ಬಿಟ್ಟಿದ್ದು ಅಂತ ಅನಿಸುತ್ತೆ. ಅಲ್ಲಿ ತಿನ್ಕೊಂಡು ಇನ್ನು ಹೋಗೋಷ್ಟೊತ್ತಿಗೆ 11:30ನೇ ಆಗೋಯ್ತು. ಸ್ವಲ್ಪ ಟ್ರಾಫಿಕ್ ಬೇರೆ ಇತ್ತಲ್ಲ, ಸಂಡೇ ವೀಕೆಂಡ್ ಆಗಿರೋದ್ರಿಂದ. ಸೊ ಹಾಗಾಗಿ ಇನ್ನು ನಾನು ಮುಂದೆನೇ ಕೂತ್ಕೊಂಡ್ಬಿಟ್ಟಿದ್ದೆ, ಇನ್ನು ಇವರಿಬ್ಬರು ಹಿಂದೆ ಕೂತ್ಕೊಂಡಿದ್ದಾರೆ. ಸೊ ಇನ್ನೇ ನೈಸ್ ರೋಡಿಗೆ ಕೂಡ ಬಂದ್ವಿ. ಎಷ್ಟು ಬಿಸಿಲಿದೆ ನೋಡಿ, ಸಿಕ್ಕಾಪಟ್ಟೆ ಬಿಸಿಲು. 10:30ಗೆ ಒಳ್ಳೆ 1 ಗಂಟೆ 2 ಗಂಟೆ ಈ ಥರ ಬಿಸಿಲು ಇದ್ದಂಗಿತ್ತು. ಆಚೆ ನಿಜವಾಗ್ಲೂ ಕಾಲಿಡೋಕ್ಕೆ ಆಗಲ್ಲ, AC ಇಲ್ದಲೇ ಅಂತಲೂ ಇಡೋಕ್ಕೂ ಆಗಲ್ಲ, ಅಷ್ಟು ಹೆವಿ ಬಿಸಿಲಿದೆ ನೋಡಿ. ಒಳ್ಳೆ ಈ ರೋಡ್ ಮೇಲೆ ಏನಾದರೂ ದೋಸೆ ಆಮ್ಲೆಟ್ ಈ ಥರ ಮಾಡಿಬಿಡ್ಬೋದು, ಅಷ್ಟು ಶಾಖ ಬರ್ತಾಯಿತ್ತು, ಅಷ್ಟು ಶಾಖ ಇತ್ತು.
మీ అమ్మది వాళ్ళే నైట్ వేసుకొని కూర్చోంటారు.
ఇదండి కదా ఆర్డర్ షీట్.
గవర్నమెంట్ హాస్పిటల్ సుమారు 15-16 కార్లు డ్యామేజ్ అయింది. వాన పడి.
అమ్మయ్య.
ఊరంతా రోజంతా లేకపోయినా
యూపీఎస్ ఉందా?
ఇడి.
మీకు వర్క్కి సపోర్ట్ చేస్తుంది.
అవుతుంది. అది కూడా ఆల్మోస్ట్ ఇంకా యూపీఎస్ అయిపోతుంది, బీప్ వస్తుంది. అప్పుడు వచ్చారు పవర్.
కానీ దసరాకు రండి, బాగుంటుంది.
సో ಇನ್ನು ಬಂದ್ವಾ, ಸಖತ್ ಸೆಕೆ ಆಗ್ತಾಯಿತ್ತು. ಬಂದ ತಕ್ಷಣ ನೀರು ಕುಡಿಬೇಕು ಅನಿಸ್ತಾಯಿತ್ತು. ತಣ್ಣೀರು ಕುಡ್ದು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಇನ್ನು ನಾನೇ ಟೀ ಮಾಡ್ತಾಯಿದ್ದೆ, ಶುಂಠಿ ಹಾಕಿಬಿಟ್ಟು. ನನಗೆ ಒಂದು ಸ್ವಲ್ಪ ಟೀ ಕುಡಿಬೇಕು ಅಂತ ಅನಿಸ್ತಾಯಿತ್ತು. ಬಿಸಿಲಿಗೆ ಬಂದು ಜರ್ನಿ ಮಾಡಿ ನಿದ್ದೆ ಬೇರೆ ಇರಲಿಲ್ಲ ಅಲ್ವಾ, ಲಾಸ್ಟ್ ಹಿಂದಿನ ದಿನ ಬಸ್ಸಲ್ಲೆಲ್ಲ ತುರ್ಕೊಂಡು ಬಂದು 7:30ಗೆ ನಿಂತ್ಕೊಂಡು ಬಂದಿದ್ದಾಯಿತು. ಹಂಗಾಗಿ ಒಂಥರ ಟಯರ್ಡ್ನೆಸ್ ಅಂತ ಅನಿಸ್ತಾಯಿತ್ತು ತುಂಬ. ಸರಿ, ಶುಂಠಿ ಟೀ ನಾನೇ ಮಾಡೋದು ನಮ್ಮ ಮನೇಲಿ, ಪ್ರತಿ ಸಲನೂ ಹೇಳ್ತೀನಿ, ಶುಂಠಿ ಟೀ ಇಲ್ಲ ಕಾಫಿ ಎಲ್ಲ ಜಾಸ್ತಿ ನಾನೇ ಮಾಡ್ತಾಯಿರ್ತೀನಿ. ಇನ್ನು ಶುಂಠಿ ಟೀಗೆ ಕುದೀತಾ ಇದೆ ಚೆನ್ನಾಗಿ. ಇನ್ನು ಅಲ್ಲಿ ಮಾತಾಡಿಕೊಂಡು ಅಕ್ಕ ಹತ್ರ ಕಾಮಿಡಿ ಮಾಡಿಕೊಂಡು ಅದು ಇದು ನಕ್ಕೊಂಡು ಮಾತಾಡಿಕೊಂಡು ಇದ್ವಿ. ಸೊ ಇದಾದಮೇಲೆ ನೋಡಬೇಕು ಲಂಚ್. ಇವತ್ತು ಮಟನ್ನು ಚಿಕನ್ ಆ ಥರದ್ದೇನೂ ಇಲ್ಲ. ಸೊ ವೆಜ್ಜೇ ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡ್ತಾಯಿದ್ವಿ. ಮುದ್ದೆ ಏನಾದರೂ ಮಾಡಿಬಿಟ್ಟು ಮಾಡೋಣ, ಈ ಬಿಸಿಲಿಗೆ ತಿನ್ನೋಕ್ಕಾಗಲ್ಲ ಜಾಸ್ತಿ ಅಂದ್ಬಿಟ್ಟು. ಸೊ ಇನ್ನೊಂದು ಸ್ವಲ್ಪ ಆಚೆ ಹೋಗೋದು ಇದೆ, ಅಲ್ಲಿ ಕೂಡ ಹೋಗಬೇಕು. ಅಂದರೆ ಅಕ್ಕ ಬರ್ತಿರೋದು ಫಸ್ಟ್ ಟೈಮ್ ತಂಗಿ ಮನೆಗೆ.
ಸೊ ಹಾಗಾಗಿ ನಮ್ಮದೊಂದು ಸ್ವಲ್ಪ ಈ ಟ್ರಿಪ್ಲೆಟ್ ನಮ್ಮದು ಟ್ರಿಯೋ ಏನಿದೆ, ನಾವು ತುಂಬ ಜೋಕ್ಸ್ ಮಾಡೋದು, ಇದೆಲ್ಲ ಚೆನ್ನಾಗಿ ಮಾಡಿಕೊಂಡು ನಗ್ತಾ ಇರ್ತೀವಿ. ಇನ್ನು ಇಲ್ಲಿ ಈ ಗೋಂಗೂರ ಅಂತಾರಲ್ಲ, ತುಂಬ ಫೇಮಸ್ ಈ ಆಂಧ್ರ ಸೈಡೆಲ್ಲ, ಅದರದ್ದು ಚಟ್ನಿ ಮಾಡ್ತಾಯಿದ್ವಿ. ಇನ್ನು ಅಮ್ಮ ಒಂದು ಕಡೆ ಕಡಲೆ ಬೀಜ ಎಲ್ಲ ಇದು ರೋಸ್ಟ್ ಮಾಡ್ಕೊಳ್ತಾಯಿದ್ರು. ಗೋಂಗೂರ ಚಟ್ನಿಗೆ ಕಡಲೆ ಬೀಜ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಒಂದು ಕಡೆ ರೈಸು, ಮುದ್ದೆ ಮತ್ತು ಬಜ್ಜಿ ಬೋಂಡ ಮಾಡೋಣ ಅಂದ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ವಿ. ಸೊ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡು ಮಾಡಿದ್ರೆ ಬೇಗನೆ ಆಗೋಗುತ್ತಲ್ವ, ಹಾಗಾಗಿ. ಹಾಗೆ ಒಂದು ಸ್ವಲ್ಪ ಆಗಲೇ ಹೇಳಿದೆ ಹೊರಗೆ ಹೋಗೋದು ಕೂಡ ಇದೆ ಅಂದ್ಬಿಟ್ಟು ಜಾಸ್ತಿ ಇದು ಏನು ಈ ನಾನ್ ವೆಜ್ ಗಿನ್ ವೆಜ್ ಏನೂ ಈ ಸಲ ಮಾಡಲಿಲ್ಲ. ಅಂದರೆ ಪ್ರತಿ ಸಲ ನಾನ್ ವೆಜ್ ಮಾಡ್ತಾಯಿದ್ವಿ. ಇನ್ನು ಅಕ್ಕ ಕೂಡ ತಿನ್ನಲ್ಲ ಅಂದರು, ಅವರು ಫುಲ್ ನಾನ್ ವೆಜ್ಜೇ ಬಿಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನೇನಕ್ಕೆ ಅಂದ್ಬಿಟ್ಟು ಮಕ್ಳಿಗೆ ಮಾತ್ರ KFCದು ಆರ್ಡ್ರ್ ಮಾಡಿಬಿಟ್ಟು, ಅವರು ಮಕ್ಕಳಿಗೆ ತರಿಸ್ಬೇಕಲ್ಲ, ಹಂಗಾಗಿ KFCದು ಆರ್ಡ್ರ್ ಮಾಡಿ ನಾವೆಲ್ಲ ಇನ್ನು ವೆಜ್ ಮಾಡ್ಕೊಳ್ತಾ ಇದ್ವಿ. ಅಂದರೆ KFCದು ಮಾಮೂಲಿ ಈ ವಿಂಗ್ಸ್ ಥರ ಬರುತ್ತಲ್ಲ ಆ ಥರದ್ದಷ್ಟೇ. ಸೊ ಹಾಗಾಗಿ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಸ್ವಲ್ಪ ಸಲಾಡ್ಗೆ ಸೌತೆಕಾಯಿ, ಕ್ಯಾರೆಟು ಇದು ಸಲಾಡಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಹಾಗೆ ಅಕ್ಕ ಸ್ವಲ್ಪ ಬೋಂಡದ ಮೆಣಸಿನ್ಕಾಯಿ ಮತ್ತು ಬದನೆಕಾಯಲ್ಲೂ ಸಹ ನಾವು ಮಾಮೂಲಿ ಬೋಂಡದ ಹಿಟ್ಟೆಲ್ಲ ಏನು ಕಲಸಿರ್ತೀವಿ ಅದರಲ್ಲಿ ಬಜ್ಜಿ ಮಾಡ್ಬೋದಂತೆ. ನನಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನಾನು ಕೇಳಿ ಶಾಕ್ ಆದೆ. ಬಟ್ ಎಲ್ಲರೂ ಮಾಡ್ತಾರೇನೋ, ಬಟ್ ನನಗೆ ಗೊತ್ತಿರಲಿಲ್ಲ. ಬದನೆಕಾಯಿನ ರೌಂಡಾಗಿ ಕಟ್ ಮಾಡಿಬಿಟ್ಟು ಬಜ್ಜಿ ಇದು ಇದರಲ್ಲೇ ಹಾಕಿಬಿಟ್ಟು ಮಾಡೋದಂತೆ, ಚೆನ್ನಾಗಿರುತ್ತೆ ಮಾಡಿ ನೋಡು ಅಂತ ಅಂದರು. ಸೊ ಹಾಗಾಗಿ ಮೆಣಸಿನ್ಕಾಯ್ದು, ಬದನೆಕಾಯ್ದು ಮತ್ತು ಆಲೂಗಡ್ಡೆದು ಒಂದು ಸ್ವಲ್ಪ ಜೀರಾ ಪೌಡ್ರ್ ಹಾಕಿ ಚೆನ್ನಾಗಿ ಅದಕ್ಕೆ ಎಲ್ಲ ಅಪ್ಲೈ ಮಾಡಿಬಿಟ್ಟು ಮಾಡ್ತಾಯಿರೋದು. ಟೇಸ್ಟ್ ಸಖತ್ತಾಗಿತ್ತು. ಬದನೆಕಾಯಲ್ಲೂ ಬಜ್ಜಿ ಮಾಡ್ತಾರಾ ಅಂತ ನನಗೆ ಅಕ್ಕ ಹೇಳ್ದಾಗಲೇ ಗೊತ್ತಾಯಿತು, ಹೌದಾ ಅಂತ. ಆ ಕಡೆದೆಲ್ಲ ತುಂಬ ಫೇಮಸ್ ಅಂತೆ ಅದು, ಅದನ್ನೇ ಮಾತಾಡ್ತಾಯಿದ್ವಿ. ಸೊ ಇನ್ನು ಒಂದು ಕಡೆ ಮುದ್ದೆಗೆ, ಒಂದು ಕಡೆ ಅನ್ನಕ್ಕೆ ಇಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ವಿ. ಇನ್ನು ಸ್ವಲ್ಪ ಆಲೂಗಡ್ಡೆ, ಮೆಣಸಿನ್ಕಾಯಿ ಮತ್ತು ಬದನೆಕಾಯಿ ಇದೆಲ್ಲ ಕಟ್ ಮಾಡಿಕೊಂಡು, ಸೊ ಸ್ವಲ್ಪ ನೀರಿಗೆ ಹಾಕಿ ಇಟ್ಕೊಂಡ್ರೆ ಈ ಬಜ್ಜಿ ಬೇಗ ಮಾಡಿಬಿಡ್ಬೋದು ಅಂತ. ಸೊ ಇನ್ನು ಮಕ್ಕಳು 3 ಜನ ಸೇರಿಕೊಂಡು ಫುಲ್ ಆಟಾಡ್ತಾಯಿದ್ರು. ಇನ್ನು ಪ್ರಕುಲ್ ಕ್ರಿಕೆಟು ಬ್ಯಾಟು ಬಾಲೆಲ್ಲ ಇಲ್ಲಿಗೆ ತೊಗೊಂಬಂದ್ಬಿಟ್ಟಿದ್ದ. ಸೊ ಹಂಗಾಗಿ ಅವ್ನು ಫುಲ್ಲು ಕ್ರಿಕೆಟ್ ಫೀಲ್ಡ್ಗೆ ಹೋಗೋದು, ಅವರಿಬ್ಬರು ಆಟ ಆಡ್ಕೊಂಡು ಬರೋದು. ಇನ್ನು KFC ಕೂಡ ತರಿಸಿದ್ರು. ನನಗೇನು ಅಷ್ಟೊಂದು ಲೈಕ್ ಆಗಲ್ಲ, ಬಟ್ ಮಕ್ಕಳು ವೆಜ್ ತಿನ್ನಲ್ಲ ಅಂದ್ಬಿಟ್ಟು ನಮಗೂ ಬೇಡ ಅನಿಸ್ತಾಯಿತ್ತು ನಾನ್ ವೆಜ್ಜು. ಸರಿ ಮಕ್ಕಳು ತಿನ್ನಲಿ ಅಂದ್ಬಿಟ್ಟು KFC ತರಿಸಿದ್ರು ಅವ್ರ ಚಿಕ್ಕಪ್ಪ. ಚೆನ್ನಾಗಿತ್ತು. ಅಂದರೆ ಇಷ್ಟೇ ಇಷ್ಟು ಪೀಸ್ ತಿಂದೆ, ಇಷ್ಟೇ ಇಷ್ಟು ಪೀಸ್ ತಿಂದರೆ ಚೆನ್ನಾಗಿರುತ್ತೆ, ಬಟ್ ಫುಲ್ಲು ತಿಂದರೆ ಮಖಕ್ಕೆ ಹೊಡ್ದಂಗಿರುತ್ತೆ. ಹಾಗಾಗಿ ಅಷ್ಟೊಂದು ನನಗೆ KFC like ಆಗಲ್ಲ. ಇನ್ನು ಮಕ್ಕಳೇ ತಿಂದರು. ಇನ್ನು ಕಾಯ್ತಾಯಿದ್ರು ಇವರಿಬ್ಬರು ತಿನ್ನೋದಕ್ಕೆ, ಮೋಕ್ಷಿತು ಪ್ರಕುಲು. ಇವ್ರಿಬ್ರಿಗೂ ಅದು ಏನು ಫೇವ್ರೇಟ್ ಅಂತ ಗೊತ್ತಿಲ್ಲ, KFC KFC ಅಂತ ಅಂತಾನೇ ಇರ್ತಾರೆ. బోన్ ఉంటుంది, హుషారు, సరేనా?
దా మోక్షిత్ ఇస్తా. హర్షిత నీకి
తిను, టేస్ట్ చెయ్యి.
ఎవ్రీడే.
బాగుందా?
నీకే దా.
ಹಾಂ, బాగుందా? బోన్ ఉంటుంది, ಹುಷಾರು.
తినిపిస్తున్నా.
తింటాను.
ಎಲ್ಲ ಆಲ್ಮೋಸ್ಟ್ ಬಜ್ಜಿ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೆ. ಅಮ್ಮ ಒಂದು ಕಡೆ ಮುದ್ದೆ ಮಾಡ್ತಾಯಿದ್ರು. ಎಲ್ಲ ಮುದ್ದೆ ಮಾಡಿ ಒಂದು ಕಡೆ ಇಟ್ಟರೆ ಬೇಗ ಊಟ ಮಾಡಿಬಿಡ್ಬೋದು ಅಂತ. ಸೊ ಹಂಗಾಗಿ ಎಷ್ಟು ಬೇಕೋ ಅಷ್ಟು, ಅಂದರೆ ಮಕ್ಕಳು KFC ಎಲ್ಲ ತಿಂದಿದ್ರಲ್ಲ, ಒಂದು ಸ್ವಲ್ಪ ಸ್ವಲ್ಪ ಅವ್ರಿಗೆ ಚಿಕ್ಕ ಚಿಕ್ಕ ಸೈಜ್ ಮುದ್ದೆಗಳು. ಇನ್ನು ಇಲ್ಲಿ ಬದನೆಕಾಯ್ದು ಅಂತ ಹೇಳಿದ್ನಲ್ಲ, ಈ ಥರ ಕಟ್ ಮಾಡಿಬಿಟ್ಟು ಅದಕ್ಕೆ ಉಪ್ಪು ಸ್ವಲ್ಪ ಜೀರಾ ಪೌಡ್ರ್ ಹಾಕಿಬಿಟ್ಟು ಅದರಲ್ಲೇ ಮ್ಯಾರಿನೇಟ್ ಥರ ಮಾಡಿದ್ದಾರೆ. ಚೆನ್ನಾಗಿತ್ತು, ಟೇಸ್ಟ್ ಮಾಡಿದೆ, ಸಖತ್ತಾಗಿತ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ಇದರಲ್ಲೂ ಮಾಡ್ತಾರೆ ಅಂತ. ಆ ಕಡೆ ಎಲ್ಲ ತುಂಬ ಮಾಡ್ತಾರಂತೆ, ಗುಜರಾತ್ ಸೈಡು, ಆಂಧ್ರ ಸೈಡ್ ಆಗಿರ್ಬೋದು. ಬಟ್ ನನಗೆ ಫಸ್ಟ್ ಟೈಮ್ ನೋಡಿ ಒಂಥರ ಏನೋ ಒಂಥರ ಅನಿಸ್ತು, ಹೌದಾ ಇದರಲ್ಲೂ ಮಾಡ್ತಾರಾ ವೆರೈಟಿ ಇದರಲ್ಲಿ ಅಂತ. ಇನ್ನೂ ಒಂದು ಕಡೆ ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿಗೆ ಹಾಕ್ತಾಯಿದ್ದೆ. ಒಂದೊಂದು ಸ್ವಲ್ಪ ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕಿದ್ರೆ ಮುಗೀತು.
ಸೊ ಫ್ರೆಂಡ್ಸ್, ನಮ್ಮ ಅಕ್ಕ ಏನೋ ರೀಲ್ಸ್ ಮಾಡಬೇಕು ಅಂತ ಹೇಳಿದ್ರು, ಹಂಗಾಗಿ ರೀಲ್ಸ್ಗೋಸ್ಕರ ರೆಡಿ ಆಗಿದ್ದೀವಿ. ಸೊ ಇದೆಲ್ಲ ನನ್ನ ತಂಗಿದು ಫ್ರಾಕು, ಅಕ್ಕನೂ ತಂಗಿ ಹಾಕ್ಕೊಂಡಿದ್ದಾರೆ, ಅವರೇನೋ ಸಾಗರ್ ಜಡೆ ಹಾಕ್ಕೊತಿದ್ದಾರೆ. ಈಗ ಟ್ರೆಂಡಿಂಗಲ್ಲಿ ರೀಲ್ಸ್ ಇದೆಯಲ್ಲ, ಅದನ್ನು ಮಾಡೋಣ ಅಂತ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ, ಚೆನ್ನಾಗಿ ಬಂದರೆ ಶಾರ್ಟ್ಸಲ್ಲೂ ಪೋಸ್ಟ್ ಮಾಡ್ತೀನಿ. ನೋಡೋಣ ಹೆಂಗೆ ಬರುತ್ತೆ. ಸುಮ್ಮನೆ ಟ್ರೈ ಅಷ್ಟೇ, ಪ್ರೊಫೆಷ್ನಲ್ಸ್ ಥರ ಅಲ್ಲ, ಸುಮ್ಮನೆ ಟ್ರೈ.
₹10 రాదు.
ಸೊ ಹಂಗಾಗಿ ಸ್ವಲ್ಪ ಹೇರ್ಸ್ ಕೂಮ್ ಮಾಡಿಕೊಂಡು ಇದು ಫ್ರಾಕು ಹಿಂಗಿದೆ, ಮಿರರಲ್ಲಿ ಕಾಣಿಸ್, ಲಾಂಗ್ ಫ್ರಾಕು. ಸೊ ಇದು ಎಲ್ಲ ಅಡ್ಜಸ್ಟ್ಮೆಂಟ್ಸ್ ಇರುತ್ತಲ್ಲ, ಹಂಗಾಗಿ ಆಗುತ್ತೆ ಸೈಜ್ ಎಲ್ಲ. తీసుకోరా అదేమో ప్రావర్బ్ చెప్తారు కదా అట్లా, బిఈ చదివినా భీమ్ గడిగే తప్పదు.
బిఏ, అప్పుడు బిఏ అనేది, ఇప్పుడు బిఏ అయిపోయింది అంతే.
బిఈ బిఏనా?
అప్పుడు బిఏ అనేవాళ్ళు. బిఏ చదివిన బిఏ, ఎందుకంటే అప్పుడు బిఏనే ఎక్కువ.
మాట్లాడుకోవస్తాను ఏం చేస్తాను?
ఎవరుండారా?
చేదు
ఉన్నాడు పోవు.
ఎందుకు పోయినారా?
మరి క్రికెట్ మరి ఫీల్డ్కి పోయినా క్రికెట్ ఆడేకి.
నేనేం చెప్తాను, అశోక్ వేసేసుకోవాలా. ఏందా నీ మాటి క్లిప్ బి ఇది
కిందకి వేసేస్తాను, కింద వరకు అల్లేస్తున్నారు.
అవుతుందా?
వద్దు, కింద వరకు అల్లేస్తున్నారు.
లూజ్ అయితే
టిక్ టాక్ క్లిప్ ఉంది చూసాను.
చూస్తా.
ఎవరు ತೂಗೆ ಕಂಡ್ಲೇಟ್.
అది ఎక్కువ పని చేసే వాళ్ళకి ఎక్కడైనా ఫ్రీగా ఉన్నారు అనుకో, నిద్ర వచ్చినట్లు అయిపోతుంది.
ಹಾಂ,
నీకేసాను రాయి.
నీళ్ళకి పదం పదం టైం.
లేదంటే ఇక్కడికి నుంచి ఒక సెంటర్ క్లిప్ వేసేసుకురాకపోతే
నీళ్ళకి నాకు ఫ్రీ హెయిర్స్ అన్న ఇష్టం.
కాదు, అప్పుడప్పుడు different different hairs.
So friends, ಈಗ ರೆಡಿ ಆಗಿದ್ದೀವಿ ಎಲ್ಲರೂ. ಅಕ್ಕ, ತಂಗಿ ಇವರಿಬ್ರು ವೈಟ್ ವೈಟ್ ಮ್ಯಾಚಿಂಗು, ನಾನು ಆಪೋಸಿಟ್ ರೆಡ್ ರೆಡ್ ಆಗಿದೆ.
అది అట్లాగే ఒక రౌండ్ తీసి
ನಮ್ಮಮ್ಮ ಇಲ್ಲಿ ಆಡಿಯನ್ಸು,
ನಾವಿಬ್ಬರದು ಮಿಕ್ಸಿ కూడా ಹಾಕಿದ್ದಾಳೆ.
ನಮ್ಮಮ್ಮ ಆಡಿಯನ್ಸ್ ಇಲ್ಲಿ ನೋಡೋದು.
సైంగ్ the ముగ్గురిది.
అట్లాగే ఫోటో తీసేసి
ಇನ್ನು ರೀಲ್ಸ್ ಎಲ್ಲ ಮಾಡಿದ್ವಿ, ಅದು ನೋಡಬೇಕು ಅಂದರೆ ಯೂಟ್ಯೂಬ್ ಶಾರ್ಟ್ಸ್ಗೆ ಹೋಗಿ ಚೆಕ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ID ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ಒಂದು 4 ಸಾಂಗಿಗೇನೋ ಮಾಡಿದ್ವಿ, ಸೊ ಅಷ್ಟೂ ಹಾಕಿದ್ದೀನಿ. ಸೊ ಚೆನ್ನಾಗಿ ಬಂದಿದೆ, ಎಷ್ಟೊಂದು ರೆಸ್ಪಾನ್ಸ್ ಕೂಡ ಬಂದಿದೆ ಆಲ್ರೆಡಿ. ಫಸ್ಟ್ ಅದನ್ನೇ ಹಾಕಿದ್ದು, ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡಿ ಇನ್ಸ್ಟಾಗ್ರಾಮಲ್ಲಿ, ಇಲ್ಲಾಂದರೆ ಯೂಟ್ಯೂಬ್ ಶಾರ್ಟ್ಸಲ್ಲಿ ನೋಡಿ ಸಿಗುತ್ತೆ. ಇನ್ನು ಝೂಡಿಯೋಗೆ ಬಂದ್ವಿ ಮೊದಲು, ಅಲ್ಲಿಂದ ನೀಲಾದ್ರಿಗೆ ಬಂದ್ವಿ. ನೀಲಾದ್ರಿಲಿ ಫುಲ್ ಎಲ್ಲನೂ ಸಿಗುತ್ತೆ, ಮತ್ತು ಒಂದು ಸ್ವಲ್ಪ ಹೈಫೈ ಥರ ಇದು ನೀಲಾದ್ರಿ ಏರಿಯಾ. ಅಂದರೆ ತುಂಬ ಲೇಟ್ ನೈಟಾಗಿ ಓಡಾಡೋದು ಎಲ್ಲರೂ ಈ ಥರ ಮಾಡ್ತಾರೆ. ನಾವಿದು ಸೆಕೆಂಡ್ ಟೈಮ್ ಬರ್ತಿರೋದು. ಫಸ್ಟ್ ಟೈಮ್ ಮಕ್ಕಳನ್ನ ಕರ್ಕೊಂಡು ಅವಾಗ ಬಂದಿದ್ವಿ, ಲೇಟ್ ನೈಟೇ ನಾವು ಹೋಗಿದ್ದು ಮನೆಗೆ. ಇನ್ನು ಝೂಡಿಯೋಗೆ ಹೋಗ್ತಾ ಇದ್ವಿ, ಅಕ್ಕ ಏನೋ ತೊಗೋಬೇಕು ಅಂತ ಇದ್ದರು, ಸೊ ಹಂಗಾಗಿ ಝೂಡಿಯೋಗೆ ಹೋದ್ವಿ. ಹಾಂ, ಅಕ್ಕ ಲಶಿಕಂಗೆ ಬಟ್ಟೆ ತಗೋ ಬಟ್ಟೆ ತಗೋ ಇಬ್ಬರಿಗೂ ಅಂತ ಹೇಳ್ತಾಯಿದ್ರು. ನಾನು ಅಷ್ಟು ಬಲವಂತ ಮಾಡ್ತಾಯಿದ್ದೆ ಬೇಡ ಬೇಡ ಅಂತ. ಸದ್ಯಕ್ಕೆ ಯಾವುದೋ ಒಂದು ಸ್ವಲ್ಪ ಕಡಿಮೆ ಇರೋದು ರೇಟ್ ತೊಗೊಂಡೆ ಅವಳಿಗೆ. ಆಮೇಲೆ ನಾನು ಕೂಡ ಮೋಕ್ಷಿತಕ್ಕೆ ಕೊಡಿಸ್ದೆ, ಇಬ್ಬರಿಗೂ, ಪ್ರಕುಲ್ಗೆ ಮೋಕ್ಷಿತ್ಗೆ ಒಂದೇ ಥರ ಇರೋದು ಒಂದು ಸ್ಲೀವ್ಲೆಸ್ ಟೀ ಶರ್ಟ್ ಒಂದು ಕೊಡಿಸ್ದೆ. ಇನ್ನು ಅಲ್ಲೇ ಮುಂದೆನೇ ಒಂದು ಫ್ಯಾನ್ಸಿ ಅಂಗಡಿ ಶಾಪ್ ಇತ್ತು. ಇನ್ನು ಅಕ್ಕ ಏನೋ ಸ್ವಲ್ಪ ಕ್ಲಿಪ್ಸ್ ಎಲ್ಲ ಬೇಕು ಅಂತ ಇದ್ರು, ನೀನು ತಗೋ ನೀನು ತಗೋ ಅಂತ ಬಲವಂತ ಮಾಡ್ತಾಯಿದ್ರು, ನಾವು ತಗೋಬೇಕು ಅಂತ. ನಮಗೇನೋ ಒಂದು ಸ್ವಲ್ಪ ಡೈಲಿ ಯೂಸ್ಗೆ ಏನಿದೆ ಈ ಹೇರ್ ಬ್ಯಾಂಡ್ಸ್ ಆ ಥರದ್ದೆಲ್ಲ ತೊಗೊಳ್ತಾ ಇದ್ವಿ ಅಷ್ಟೇ, ಜಾಸ್ತಿ ಏನು ತೊಗೊಳ್ಳಿಲ್ಲ. ಇನ್ನು ಅಕ್ಕ ಜಾಮಿಟ್ರಿ ಬಾಕ್ಸು ಅದೆಲ್ಲನೂ ಕೊಡಿಸಿದ್ಲು ಪ್ರಕುಲ್ಗೆ ಅಂತ. ತಗೋ ತಗೋ ಅಂತ ಹೇಳ್ತಾನೆ ಇದ್ಲು, ಟಾಯ್ಸ್ ತಗೋ ಅಂತ ಹೇಳ್ತಾ ಇದ್ಲು. ಬಟ್ ಟಾಯ್ಸ್ ಎಲ್ಲ ಹಾಳು ಮಾಡ್ಕೋತಾರಲ್ವ, ಹಾಗಾಗಿ ಸರಿ ಜಾಮಿಟ್ರಿ ಅದಾದರೂ ಯೂಸಿಗೆ ಬರುತ್ತೆ ಅಂದ್ಬಿಟ್ಟು ಅದನ್ನೇ ತೊಗೊಂಡೆ. ಇನ್ನು ಸೀದಾ ನಾವಲ್ಲೇ ಜಸ್ಟ್ ಬೇಕ್ರಿಗೆ ಹೋದ್ವಿ. ಅಲ್ಲಿ ನೆಕ್ಸ್ಟ್ ನಾಳೆನೇ ಸುಜನ್ ಅವ್ರ ಬರ್ತ್ಡೇ ಇದೆ, ನನ್ನ ತಂಗಿಯವ್ರ ಹಸ್ಬೆಂಡ್ದು. ಸೊ ಹಂಗಾಗಿ ಕೇಕ್ ತೊಗೊಂಡೋಗಿ, ಸರ್ಪ್ರೈಸಾಗಿ ಕೇಕ್ ತೊಗೊಂಡೋಗಿ 12 ಗಂಟೆಗೆ ಕೇಕ್ ಕಟ್ ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಸೊ ಆಲ್ಮೋಸ್ಟ್ ಒಂದು 9:30 ಆಗಿತ್ತು ನಾವೇ ಬಂದಿದ್ದು. ಸೊ ಡ್ರಾಪ್ ಮಾಡಿದ್ರು ನಮ್ಮನ್ನು, ಆಮೇಲೆ ನಾವೇ ಕ್ಯಾಬ್ ಮಾಡ್ಕೊಂಡು ಮನೆಗೆ ಹೋಗಬೇಕು. ಇನ್ನೆಲ್ಲ ಅಪ್ಪ ಮಕ್ಕಳು ಇಬ್ಬರು ಮಕ್ಕಳು ಎಲ್ಲ ಇದ್ದರು, ಲಶಿಕಾ ಮಾತ್ರ ಬಂದಿದ್ಲು ಅಷ್ಟೇ. ಹಾಗೇ ಪೇಸ್ಟ್ರಿ ತೊಗೊಂಡ್ವಿ ಬ್ಲ್ಯಾಕ್ ಫಾರೆಸ್ಟು. ಸೊ ಈಗ ತೊಗೊಂಡು ಮನೆಗೆ ಹೋಗಬೇಕು.
ಸೊ ಫ್ರೆಂಡ್ಸ್, ಮೊದಲು ಝೂಡಿಯೋಗೆ ಹೋಗಿ ಆಮೇಲೆ ಏನೋ ಟಾಯ್ಸ್ ಅದೇನೋ ಬೇಕು ಅಂತ ಅಕ್ಕ ಗಿಫ್ಟ್ ಕೊಡಿಸಿದ್ರು.
ಸೊ ಅದೆಲ್ಲ ಮನೆಗೆ ಹೋಗಿ ತೋರಿಸ್ತೀನಿ ಏನು ಅಂತ. ಈ ಕೇಕ್ ತೊಗೊತಾ ಇದ್ದೀವಿ.
ఇంటికి నేను బిజినెస్
ಸುಜನ್ ಅವ್ರದ್ದು ನಾಳೆ ಬರ್ತಡೇ. ಸೊ ಬೇಗ ಕಟ್ ಮಾಡ್ಸೋಂಗಿಲ್ಲ, ಅಟ್ಲೀಸ್ಟ್ 12 ಓ ಕ್ಲಾಕ್ ಆದರೂ ಆಗಬೇಕು. ಮುಂಚೆ ಕಟ್ ಮಾಡಿಸ್ಬಾರ್ದಂತೆ.
సిరామిక్ ప్లేట్స్ ఎవరైనా
ಬೇಕಿದ್ರೆ ಬರ್ತಡೇ ಆದಮೇಲೆ ನೆಕ್ಸ್ಟ್ ಡೇ ಆ ಥರನೂ ಮಾಡಿಸ್ಬೋದು, ಬಟ್ ಮುಂಚೆ 1 ಮಿನಿಟ್ ಕೂಡ ಮುಂಚೆ ಮಾಡಬಾರ್ದು.
అట్లా దానికోసం నాకు బాధ. నువ్వు పెట్టుకుంటే మీ ఇద్దరు పెట్టుకుంటే పగొస్తావు.
ಸೊ ಅದಕ್ಕೆ ನೋಡಬೇಕು 12 ಗಂಟೆಗೆ ಏನಾದರೂ ಕಟ್ ಮಾಡಿಸ್ಬೇಕಾ ಏನು ಅಂತ. ಸೊ 9:30 ಆಗಲೇ. ಸೊ ಈಗ ನಮ್ಮನ್ನು ಡ್ರಾಪ್ ಮಾಡಿ ಹೋದರು ಸುಜನು. ಸೊ ಈಗ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗಬೇಕು ಊಬರಲ್ಲಿ. ಯಾಲಕ್ಯ
నీ దగ్గర డబ్బులు తీసుకుంటాను.
ಎಂತ
490.
ಫುಲ್ ಸ್ಟ್ರೈನ್ ಆಗಿದೆ. ನಾಳೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ತುಮಕೂರಿಗೆ ಬಿಡೋದು. ನಾಳೆ ಆಫೀಸ್ ಇದೆ ಆ್ಯಸ್ ಯೂಶ್ವಲ್ಲು. ಸೊ ಇದೊಂದು ಸ್ವಲ್ಪ ರಿಫ್ರೆಶ್ಮೆಂಟ್ ಆಯಿತು ಹೊರಗೆ ಬಂದಿದ್ದಕ್ಕೂ. ರೀಲ್ಸ್ ಎಲ್ಲ ಮಾಡಿ ಸುಸ್ತಾಗೋಗ್ಬಿಟ್ಟಿದ್ವಿ. ಅದೆಲ್ಲ ಇನ್ನೂ ಎಡಿಟಿಂಗ್ ಮಾಡಬೇಕು, ಒಂಚೂರು ಎಡಿಟಿಂಗ್ ಮಾಡಿ ನೋಡಬೇಕು. ಚೆನ್ನಾಗಿ ಬಂದಿದೆ. ಒಂದು 4 ಸಾಂಗಿಗೇನೋ ಮಾಡಿದ್ದೀವಿ, ಎಲ್ಲನೂ ಹಾಕ್ತೀನಿ. ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಶಾರ್ಟ್ಸಲ್ಲೂ ಹಾಕ್ತೀನಿ, ಓಕೆನಾ? ನೋಡಿ ಹೇಗೆ ಮಾಡಿದ್ದೀವಿ ಅಂತ ಹೇಳಿ.
ಇನ್ನು ಕ್ಯಾಬ್ ಕೂಡ ಬುಕ್ ಮಾಡಿದ್ವಿ. ಸೊ ಕ್ಯಾಬ್ ಕೂಡ ಬಂತು, ಹೊರಡಬೇಕು. ಆಲ್ಮೋಸ್ಟ್ 10 ಓ ಕ್ಲಾಕ್ ಆಗಿತ್ತು ನಾವು ಹೋಗೋ ಅಷ್ಟೊತ್ತಿಗೆ. ಇನ್ನು ಅರ್ಲಿ ಮಾರ್ನಿಂಗ್ಗೆ ಮತ್ತು ಬೇಗ ಎದ್ದು ತುಮಕೂರಿಗೆ ಹೋಗಬೇಕು. 12 ಗಂಟೆಗೆ ಕೇಕ್ ಕಟ್ ಮಾಡಿಸೋದು ಕೂಡ ಇದೆ. ಸೊ ಅದು ಸರ್ಪ್ರೈಸಾಗಿ ಮಾಡಿಸೋಣ ಅಂದ್ಬಿಟ್ಟು. ಸೊ ಆ ವ್ಲಾಗ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ ನೀವು ನೋಡ್ಬೋದು. ಮತ್ತೆ ಸಿಗೋಣ, ಬಾಯ್ ಬಾಯ್.